Hi guys, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಶನಿವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆದ್ದು ನಾನು ಗಾಣ ಮುಖನ ನೋಡ್ತೀನಿ. ಅದಾದ ನಂತರ ಸೈಡಲ್ಲಿ ಪೊರ್ಕೆ ನನಗೋಸ್ಕರ ಕಾಯ್ತಾ ಇರ್ತದೆ. ಸೊ ಈ ಪೊರ್ಕೆ ತೊಗೊಂಡು ಮನೆ ಬಾಗಿಲಲ್ಲಿರೋ ಕಸನ ಪರ್ರ ಪರ್ರ ಅಂತ ತಳ್ತೀನಿ. ಅದಾದಮೇಲೆ ಗಾಣನ ಸ್ವಲ್ಪ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಇಟ್ಕೊಟ್ಟು ಇಟ್ಬಿಟ್ಟು ಹೂವು ಇಟ್ಟು ಬೇಡ್ಕೊತೀವಿ. ಅದಾದಮೇಲೆ ಬಾಗಿಲಿಗೂ ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಟು ಪೂಜೆಗೆ ರೆಡಿ ಇಟ್ಕೊಂಡಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡೋದೇ ಕಾಫಿ. ಬೆಳಗ್ಗೆದ್ದು ಬಿಸಿ ಬಿಸಿ ಕಾಫಿ ಕುಡಿತೀವಿ ನೆಸ್ಕೆಫೆ ಪೌಡರ್ದು. ಅದಾದಮೇಲೆ ಸ್ನಾನ ಮಾಡ್ಕೊಬೇಕು. ಹಾಗಾಗಿ ನೀರಲ್ಲಿ ಉರಿ ಹಾಕಿ ನೀರು ಕಾಯಿಸ್ತಾ ಇದ್ದೆ. ಸೊ ಈ ಪ್ರೊಸೀಜರ್ ಇವಾಗೆಲ್ಲ ತುಂಬ ಕಡಿಮೆನೇ, ಬಟ್ ಆದರೆ ನಾವು ಇದನ್ನೇ ಯೂಸ್ ಮಾಡೋದು. ಹೇರ್ ಫಾಲ್ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಇದರಿಂದ. ಅದಾದಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಸೊ ಸ್ವಲ್ಪ ಪಾತ್ರೆನ ತೊಳೆದಿಕ್ಕಿ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಮಿಷಿನ್ಗೆ ಹಾಕಿ ಜಾಲಿಸಿ ಆರಾಕಿ ಅದಾದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡೆ ತಲೆಗೆ. ಸೊ ನಾನು ಇವತ್ತು ವ್ಯಾಸ್ಮೋಲ್ ಯೂಸ್ ಮಾಡ್ತಿದ್ದೀನಿ. ಸೊ ಇದರಿಂದ ಸ್ವಲ್ಪ ಬೆನಿಫಿಟ್ಸ್ ಇದೆ, ಸೊ ಹಂಗಾಗಿ ಅಪ್ರೂಪಕ್ಕೆ ಯೂಸ್ ಮಾಡ್ತೀನಿ. ಅದಾದಮೇಲೆ ನನ್ನ ಮುದ್ದು ಬಂಗಾರ ಅಂದರೆ ನನ್ನ ಜಾನು ಬಂಗಾರನ ಎಬ್ಬಿಸ್ತಾ ಇದ್ದೀನಿ. ಸೊ ಬೆಳ ಬೆಳಗ್ಗೆ ಅವಳು ಎದ್ದೊಳೋದೇ ತುಂಬ ಲೇಟ್. ಎದ್ದ ತಕ್ಷಣ ಅವಳಿಗೆ ಸ್ನಾನ ಮಾಡಿಸಿ ಟಿಫನ್ ತಿನ್ನಿಸಿ ರೆಡಿ ಮಾಡಿಬಿಟ್ರೆ ಇನ್ನು ಸಾಯಂಕಾಲ ತನಕ ಅವಳನ್ನ ಕೇಳೋಂಗಿಲ್ಲ, ಅವಳ ಪಾಡವಳು ಆಟ ಆಡ್ಕೊಂಡಿರ್ತಾಳೆ. ಅದಾದಮೇಲೆ ಸ್ವಲ್ಪ ಊಟಕ್ಕೆ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಿ. ಸೊ ಈ ರೆಸಿಪಿನ ನಾನು ನೆಕ್ಸ್ಟ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಸೊ ಪ್ಲೀಸ್ ನೋಡಿ ಚಾನಲ್ನ. ಅದಾದಮೇಲೆ ನಾವು ಪಾನಿಪುರಿ ಚಾಲೆಂಜಸ್ ಇಟ್ಟಿದ್ದು. ಸೊ ಹಂಗಾಗಿ ಪಾನಿಪುರಿ ಎಲ್ಲ ರೆಡಿ ಮಾಡಿ ಪಾನಿಪುರಿ ತಿನ್ನೋದು ಚಾಲೆಂಜ್ಗೆಗೋಸ್ಕರ ಎಲ್ಲ ರೆಡಿ ಮಾಡಿ ವೀಡಿಯೋ ಮಾಡಿ ಎಡಿಟ್ ಮಾಡಿದೆ. ಸೊ ಅದಾದಮೇಲೆ ನನಗೆ ನೈಟ್ ಡ್ಯೂಟಿ ಇತ್ತು, ಹಾಗಾಗಿ ರೆಸ್ಟ್ ತೊಗೊಬೇಕು ಅಂದ್ಬಿಟ್ಟು ನಾನು ನನ್ನ ಮಗಳು ಇಬ್ಬರು ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಮನಿಕೊಂಡು. ಸೊ ಅವಳು ಮನಿಕೊಂಡು ನಾನು ವೀಡಿಯೋ ಎಡಿಟ್ ಮಾಡೋದ್ರಲ್ಲಿ ಟೈಮ್ ಸ್ಪೆಂಡ್ ಆಯಿತು. ಅದಾದಮೇಲೆ ಈವ್ನಿಂಗು ಸೆವೆನ್ ಓ ಕ್ಲಾಕ್ ಆಯಿತು. ಸ್ವಲ್ಪ ಕೆಲಸ ಎಲ್ಲ ಮಾಡಿ ಹಾಸ್ಪಿಟಲ್ಗೆ ಊಟದ ಬಾಕ್ಸಿಗೆ ಅಂತ ಸ್ವಲ್ಪ ಊಟ ರೆಡಿ ಮಾಡಿಕೊಂಡೆ. ಸೊ ಇವಾಗ ನಾನು ಹಾಸ್ಪಿಟಲ್ಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾನು ಹೋಗೋ ಬರೋ ದಾರಿ ಈ ದಾರಿ, ಸೊ ನನಗೆ ತುಂಬ ಹತ್ತಿರ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಚಾನಲ್ಗೆ ವೆಯ್ಟ್ ಮಾಡ್ತಾಯಿರಿ. Thanks girls, bye.